ಕರೆದಿರುವ ಉದ್ದೇಶ ಏನಂದ್ರೆ, ಈಗಾಗಲೇ ಸುಮಾರು ವರ್ಷಗಳಿಂದ ನಮ್ಮ ಸಂಸ್ಥೆಯಲ್ಲಿ ಮುಂಬರುವ PUC ವಾರ್ಷಿಕ ಪರೀಕ್ಷೆ ಮತ್ತು SLC ವಾರ್ಷಿಕ ಪರೀಕ್ಷೆಗೆ ಉಚಿತವಾಗಿ ಪ್ರತಿ ರವಿವಾರದಂದು, ಅಂದರೆ ಪರೀಕ್ಷೆ ಯಾವ ರೀತಿ ಎದುರಿಸಬೇಕು ಮತ್ತು ಯಾವ ರೀತಿ ಸಂಶಯಗಳನ್ನು ಸಂಶಯಗೆ ಆನ್ಸರ್ ತಗೊಳ್ಬೇಕು, ಯಾವುದೇ ಡೌಟ್ ಇರಲಿ, ಯಾವುದೇ ಮತ್ತು ಎಕ್ಸ್ಪೆನ್ಸ್ ಇದು ಕ್ವಶನ್ಸ್ ಆನ್ಸರ್ಸ್ಗಳಾಗಲಿ, ಯಾವ ರೀತಿ ಎಕ್ಸಾಮನ್ನು ಪರೀಕ್ಷೆಯನ್ನು ಯಾವ ರೀತಿ ಎದುರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದಂಥ ಡಾಕ್ಟರ್ ಭೀಮಣ್ಣ ಮೇಟಿ ಸರ್ ಅವರ ಒಂದು ಆಶಯದೊಂದಿಗೆ ಇದು ಕಂಪ್ಲೀಟ್ ಉಚಿತವಾಗಿರುತ್ತದೆ. ಪ್ರತಿ ರವಿವಾರ ಆಸಕ್ತ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡ್ಕೊಳ್ಬೇಕು. ಏನಂತಂದರೆ, ಪ್ರತಿ ನಮ್ಮ ಎಲ್ಲ ನಮಸ್ಕಾರ ಸರ್, ನಮ್ಮ ಎಲ್ಲ ಸಂಸ್ಥೆಯಲ್ಲಿ ಯಾದಗಿರಿ, ಸೈದಾಪುರ, ವಡಿಗೇರ, ದೋರ್ನಹಳ್ಳಿ, ಶಾಪುರದಲ್ಲಿ ಕೂಡ ಈ ಒಂದು ಸೌಲಭ್ಯ ಇದೆ. ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ, 10ನೇ ತರಗತಿ ಈ ಸದ್ಯಕ್ಕೆ ಓದ್ತಕ್ಕಂಥ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಪ್ರತಿ ರವಿವಾರ ಯಾದಗಿರಿ ಮತ್ತು ಶಾಪುರದಲ್ಲಿ ಅವರು ನುರಿತ ಅಡಿಷನಲ್, ಈಗ ಸದ್ಯದಲ್ಲಿ ಯಾರಿಗೆ ತರಗತಿಯನ್ನು ತರಬೇತಿ ನೀಡ್ತಾರ ಅವ್ರನ್ನ ಹೊರತುಪಡಿಸಿ ಮತ್ತು ಎಕ್ಸ್ಟ್ರಾ ಟೀಚರ್ಸು ಕೂಡ, ನುರಿತ ಅನುಭವಿ ಶಿಕ್ಷಕರು ಕೂಡ ಬಂದು ಅವರ ಡೌಟ್ಗಳನ್ನು ಕ್ಲಿಯರ್ ಮಾಡ್ತಾರೆ ಪ್ರತಿ ರವಿವಾರ. ಮತ್ತು ಅದು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಓನ್ಲಿ ಯಾದಗಿರಿ ಮತ್ತು ಶಾಪುರ್ಕ ಅಟೆಂಡ್ ಆಗ್ಬೋದು. ಆಮೇಲೆ ಇಲ್ಲಿ ಕಾಲೇಜ್ನವರು ಕೂಡ ಇಲ್ಲಿ ಯಾದಗಿರಿ, ವಡಿಗೇರ, ದೋರ್ನಹಳ್ಳಿ ಮತ್ತು ಶಾಪುರ್ ನಾಲ್ಕು ಕಡೆ ಅವಕಾಶ ಇರ್ತದೆ. ನೀಟ್ ಆಗಿರ್ಬೋದು, CET ಆಗಿರ್ಬೋದು, ಮತ್ತು ಈಗ ರೆಗ್ಯುಲರ್ ಆಗಿ ಈಗ PUC ವಾರ್ಷಿಕ ಪರೀಕ್ಷೆ ಯಾವ ರೀತಿ ಬರಿಬೇಕು, ಯಾವ ರೀತಿ ಆನ್ಸರ್ ಬರಿಬೇಕು, ಯಾವ ರೀತಿ ತಮ್ಮ ಸಮಸ್ಯೆಯನ್ನು ಕ್ಲಿಯರ್ ಮಾಡ್ಕೊಳ್ಬೇಕಂಥದನ್ನು ಎಲ್ಲ SLC ಮತ್ತು PUC ಮಕ್ಕಳಿಗೆ ಒಳ್ಳೆ ಅವಕಾಶ ಅಂತೇಳಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಎಲ್ಲ ಈ ಯಾದಗಿರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ SLC ಮತ್ತು PUC ಓದ್ತಕ್ಕಂಥ ವಿದ್ಯಾರ್ಥಿಗಳು ಇದರ ಲಾಭ ಪಡೆದುಕೊಳ್ಬೇಕಂತೇಳಿ ಪತ್ರಿಕಾಗೋಷ್ಠಿ ಕರೆದು ನಿಮ್ಮ ಮುಖಾಂತರ ಅವರಿಗೆ ಮಾಹಿತಿ ಕೊಡಲು ನಾವು ಇಚ್ಛಿಸಿದ್ದೇವೆ. ಅದಕ್ಕಾಗಿ ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ. ಈಗ ಇದರ ಎಲ್ಲ ಮಾಹಿತಿಯನ್ನ ಈ ಒಂದು ಬುಕ್ಲೆಟಲ್ಲಿ ಇದೆ ನಿಮಗೆ, ಒಂದು ಪೇಪರ್ನಲ್ಲಿ ಕಂಪ್ಲೀಟು ಅದನ್ನ ಕಂಪ್ಲೀಟ್ ಆಗಿ ಮಾಹಿತಿ ಕೊಡುವಿರಿ ಎಂದು ನಂಬಿ ಈ ಪತ್ರಿಕಾಗೋಷ್ಠಿಗೆ ತಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್.